ಟೌನ್ನಲ್ಲಿ ಪೊಲೀಸ್ ಅಧಿಕಾರಿಗಳು ಒಬ್ಬ ನಿರಪರಾಧಿ ಒಕ್ಕಲಿಗ ಮುಖಂಡನ್ನ ಟಾರ್ಗೆಟ್ ಮಾಡಿ ಏನು ಗಡಿಪಾರು ಅನ್ನುವಂಥ ಒಂದು ಆದೇಶವನ್ನು ಒತ್ತಡಕ್ಕೆ ಮಣಿದು ಆದೇಶವನ್ನು ಪಡೆದು ಇವತ್ತು ಮೈಸೂರು ನಗರ, ಮೈಸೂರು ತ- ಜಿಲ್ಲೆಯ ನರಸೀಪುರ ಟೌನ್ನಲ್ಲಿ ಮಣಿಕಂಠ ರಾಜೇಗೌಡ ಅಂತ ಪ್ರಭಾವಿ ಮುಖಂಡರು, ಸಾರ್ವಜನಿಕವಾಗಿ ಎಲ್ಲ ಸಮಾಜದಲ್ಲೂ ಕೂಡ ಅವರು ಹೊಂದಾಣಿಕೆಯಿಂದ ಮತ್ತು ಸಹಕಾರ ಮಾಡ್ಕೊಂಡು ಸಮಾಜ ಸೇವೆಯಲ್ಲಿ ಅವರು ತೊಡಗಿರುವಂಥ ವ್ಯಕ್ತಿ. ಅವರ ಏಳಿಗೆಯನ್ನು ಸಹಿಸದೆ ಈ ಕಾಂಗ್ರೆಸ್ ಸರ್ಕಾರ ಒಕ್ಕಲಿಗರನ್ನ ಟಾರ್ಗೆಟ್ ಮಾಡುವಂಥ ಒಂದು ಕೆಲಸವನ್ನು ಮಾಡ್ತಾ ಇದೆ. ಆದ್ದರಿಂದ ಮೈಸೂರು ಜಿಲ್ಲಾ ಒಕ್ಕಲಿಗರು ಎಚ್ಚೆತ್ಕೊಳ್ಬೇಕಾಗಿರುವಂಥ ಸಂದರ್ಭ ಇದೆ. ಕೂಡಲೇ ಜಿಲ್ಲಾ ಉಸ್ತುವಾರಿ ಮಂತ್ರಿ ಇರ್ಬೋದು, ಮತ್ತು ಪೊಲೀಸ್ ಎಸ್ ಪಿ ಅವರು ಇರ್ಬೋದು, ಮತ್ತು ಮೈಸೂರು ಜಿಲ್ಲಾ ಜಿಲ್ಲಾಧಿಕಾರಿಗಳಿರ್ಬೋದು, ಈ ವಿಚಾರದಲ್ಲಿ ಸೂಕ್ಷ್ಮವಾಗಿ ನಗ- ನರಸೀಪುರ ಟೌನ್ನ ಪೊಲೀಸ್ ಇಲಾಖೆಯ ಒಂದು ಕೆಲಸ ಕಾರ್ಯವೈಖರಿಯನ್ನು ಪರಿಶೀಲಿಸಿ ಏನು ಗಡೀಪಾರು ಮಾಡಿದರೆ ಅದನ್ನು ರದ್ದುಗೊಳಿಸಬೇಕು ಅಂತೇಳಿ ನಾವು ಮೈಸೂರು ಜಿಲ್ಲಾ ಒಕ್ಕಲಿಗರು ಹಾಗೂ ಸಮಾಜದ ಹಿತದೃಷ್ಟಿಯಿಂದ ಮತ್ತು ನಗರ ಮೈಸೂರಿನ ನರಸೀಪುರ ಟೌನು ಶಾಂತಿಯುತವಾಗಿ ಇರುವಂಥ ಸಂದರ್ಭದಲ್ಲಿ ಏಕಾಏಕಿ ಒಬ್ಬ ಒಕ್ಕಲಿಗ ಜನಾಂಗದ ರವಿ ಮಣಿಕಂಠ ರಾಜೇಗೌಡ ಅನ್ನೋರನ್ನ ಗಡಿಪಾರು ಮಾಡಿರುವಂಥದ್ದು ನಾವೆಲ್ಲರೂ ಕೂಡ ಖಂಡಿಸ್ತಾ ಇದ್ದೀವಿ. ಇನ್ನು ಮುಂದೆ ನಾವು ಕಾನೂನು ಹೋರಾಟನೂ ಕೂಡ ಮಾಡಬೇಕಾಗತ್ತೆ. ಹಾಗೂ ಮೈಸೂರು ಜಿಲ್ಲೆಯ ಒಕ್ಕಲಿಗರ ಪ್ರತಿಯೊಬ್ಬರು ಕೂಡ ನಾವು ಈ ವಿಚಾರದಲ್ಲಿ ಎಚ್ಚೆತ್ತು ಮುಂದಿನ ಹೋರಾಟವನ್ನು ನಾವು ನಡೆಸಬೇಕಾಗಿರುತ್ತೆ. ಆದ್ದರಿಂದ ಮಾನ್ಯ ಜಿಲ್ಲಾಧಿಕಾರಿಗಳು ಪ್ರವೇಶ ಮಾಡಬೇಕು, ಮಾನ್ಯ ಎಸ್ ಪಿ ಅವರು ಕೂಡ ಈ ಮಧ್ಯ ಪ್ರವೇಶ ಮಾಡಬೇಕು. ನರಸೀಪುರ ಟೌನ್ ಇಲಾಖೆಯ ಇದು ನರಸೀಪುರ ಟೌನ್ ಪೊಲೀಸ್ನ ಏನು ಅಧಿಕಾರಿಗಳಿದ್ದಾರೆ ಅವ್ರನ್ನ ಕೂಡಲೇ ವರ್ಗಾವಣೆ ಮಾಡಬೇಕು. ಇಲ್ಲ ಅಂದರೆ ಅವರು ಯಾರು ಒತ್ತಡಕ್ಕೆ ಮಾಡ್ತಾ ಇದ್ದಾರಾ, ಇಲ್ಲ ಪೊಲೀಸ್ ಇಲಾಖೆಯವರೇ ಕೂಡ ಯಾರ್ದಾರ ಕುಮ್ಮಕ್ಕಿಂದ ಕೆಲಸ ಮಾಡ್ತಾ ಇದ್ದಾರಾ, ಇಲ್ಲ ಪೊಲೀಸ್ ಇಲಾಖೆಯವರೇ ಕೂಡ ಇಲ್ಲ ಮಣಿಕಂಠ ರಾಜೇಗೌಡ ತಪ್ಪು ಮಾಡಿದ್ದಾನೆ, ಅವ್ರನ್ನ ನಾವೇ ಸ್ವತಃ ಮಾಡ್ತಾ ಇದೀವಿ ಅನ್ನೋದಾದ್ರೆ ದಾಖಲೆ ಸಮೇತ ಅವ್ರು ಬಿಡುಗಡೆ ಮಾಡಲಿ. ಅವರು ಯಾವುದೇ ವಿನಾಕಾರಣ ಯಾವುದೂ ಕೂಡ ತಪ್ಪು ಆಪಾದನೆಗಳು, ದೂರುಗಳು ಯಾವುದಿಲ್ಲದೇ ಇರೂ ಕೂಡ ಕೇವಲ ಹೂವಾಪೋಗಿ ಮೊನ್ನೆ ನನ್ನ ನಿನ್ನೆ ಪತ್ರಿಕಾ ಪ್ರಕಟಣೆಯಲ್ಲಿ ನೋಡಿದ ಪ್ರಕಾರ ಯಾವುದೇ ಆಪಾದನೆಗಳದರಲ್ಲಿಲ್ಲ. ಆದರೂ ಕೂಡ ಅವರು ಈ ಏನು ಬಯಸಿ ಇದು ಒಂದು ಗಡಿಪಾರು ಆದೇಶವನ್ನು ಅವರು ಅಸಿಸ್ಟೆಂಟ್ ಕಮಿಷನರ್ ಮುಖೇನ ಮಾಡಿಸಿ ಪೊಲೀಸ್ ಇಲಾಖೆಯವರು ಮಾಡಿರುವಂಥದ್ದು ಅಕ್ಷಮ್ಯ ಅಪರಾಧ. ಆದ್ದರಿಂದ ಮಾನ್ಯ ಎಸ್ ಪಿ ಅವರು ಮತ್ತು ಜಿಲ್ಲಾಧಿಕಾರಿಗಳು ಇಬ್ಬರು ಕೂಡ ಮಧ್ಯಪ್ರವೇಶಿಸಿ ಇದಕ್ಕೆ ನ್ಯಾಯ ಒದಗಿಸಬೇಕು ಅಂತೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ.